ನಮ್ದೆಲ್ಲ ವಿಡಿಯೋಸ್ ನೋಡಾಕ.
ಹೌದಾ? ಏನು ಇಷ್ಟ ಆಗೈತಂತ?
ಎಲ್ಲಾರು ಚಲೋ ಅನ್ಸಕ್ಕೆ ಚಿತ್ರ ಅದು ಭಾಳ ಚಲೋ ಮಾಡ್ಯಾರಿ ಅಂತ
ಹೇಳಿದ್ರ. ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಸಖತ್ತಾಗಿದ್ದೀವಿ ಅಂದರೆ ಸಖತ್ತಾಗಿಲ್ಲ, ನೆಗಡಿ ಜೋರು ಬಂದದ, ಮಾತಾಡೋಕೆ ಬರ್ತಾ ಇಲ್ಲ. ಮೂಗೆಲ್ಲ ಫುಲ್ ಬ್ಲಾಕ್ ಆಗೈತಿ. ಮತ್ತು ಮೂಗೆಲ್ಲ ನಂದು ನೋವು ಆಗ್ತದೆ, ಹಿಂಗೆ ಆರಾಮ ಇರಲ್ಲಲ್ಲ ಅವಾಗೆಲ್ಲ, ಇಲ್ಲೆಲ್ಲ ಕೆಂಪು ಅದು ಇದು ಹಿಂಗೆ ಆಗ್ಬಿಡ್ತದೆ. ಮತ್ತು ಜ್ವರ ಬರ್ತದೆ. ಹಿಂಗೆಲ್ಲ ಒಂದೊಂದು ಆಗ್ತದೆ ವರ್ಷ ಒಳಗೆ ಒಂದು ಸರಿ. ಯಾವಾಗ ಭಾಳ ದಿನದಲ್ಲೇ ಬರ್ತದೆ ನಂಗೆ, ಬರೀ ಬರೀ ಬರಲ್ಲ. ಆದರೂ ಆರಾಮಾಗಿದ್ದೀನಿ. ಮತ್ತು ನಿಮ್ಮ ಸಲುವಾಗಿ ನಾನು ಮತ್ತೆ ರೆಡಿಯಾಗಿ ವಿಡಿಯೋ ಮಾಡಿ ಎಲ್ಲ ನಿಮ್ಮ ಸಲುವಾಗಿ ಮತ್ತೆ ಮಾಡ್ತಾನಿದ್ದೀನಿ. ಯಾಕಂದರೆ ನಿಮ್ಮಿಂದನೇ ನನಗೆ ಇಷ್ಟೆಲ್ಲ ಸಿಕ್ಕೈತದ್ಮೇಲೆ ನೀವು ನಮ್ಮದು ವಿಡಿಯೋ ಸಲುವಾಗಿ ಎಲ್ಲರೂ ದಾರಿ ಕಾಯ್ತಾ ಇರ್ತೀರಲ್ಲ, ಅದ್ರ ಸಲುವಾಗಿ ಮತ್ತೆ ಬೇಗ ಬೇಗ ಎದ್ದು ಸ್ನಾನ ಮಾಡಿ ರೆಡಿಯಾಗಿ ನಮ್ಮ ನಮ್ಮ ರುಟೀನ್ ದಿನಾಲು ಮಾಡೋದಿದೆಯಲ್ಲ. ಮತ್ತು ನಾನು ಹುಷಾರಾಗಿ ಮಲ್ಕೊಳ್ಳಿಲ್ಲ ಅಂದರೆ ನೀವು ಏನಾಗದೆ, ಯಾಕೆ ಇವರು ವಿಡಿಯೋಗಳು ಬರ್ತಾ ಇಲ್ಲ ಅಂತ ಸುಮ್ಮನೆ ಇದು ಮಾಡ್ಕೋತೀರಲ್ಲ, ಅದ್ರ ಸಲುವಾಗಿ ಏನಿಲ್ಲ, ಆರಾಮಿದ್ದೀನಿ, ಏನು ಪ್ರಾಬ್ಲಮ್ ಇಲ್ಲ, ಏನಿಲ್ಲ. ನೆಗಡಿ ಜ್ವರ ಅನ್ನೋ ಮಾಮೂಲಿ ನಿಮ್ಗೆ ಗೊತ್ತದ, ಅದೆಲ್ಲ ಎಲ್ಲರಿಗೂ ಬರ್ತದನ. ಮತ್ತು ಇವತ್ತು ಯಾವ ವಾರ ಗೊತ್ತಾ? ಇವತ್ತು ಮಂಗಳವಾರ. ಎಲ್ಲ ಕೆಲಸಗಳು ಇವತ್ತಿನ ದಿನ ಒಳಗೆ ನಾ ಏನೇನು ಮಾಡ್ತೀನಿ ನೋಡ್ರಿ. ಆಮೇಲೆ ಚಿನ್ನೂನು ಇವತ್ತು ಊರ ಕಡೆ ಹೋಗಿದ್ದಾರೆ. ನಮ್ಮ ಅತ್ತೆ ಅದಾರಲ್ಲ, ಅತ್ತೆಯವರ ಅಕ್ಕನ ಮಗ ಇವತ್ತು ತೀರ್ಕೊಂಡ. ಅದಕ್ಕೆ ಅವರು ನಮ್ಮ ಮನೆಯವರು ಅಲ್ಲೆಲ್ಲ ಅದೆಲ್ಲ ಇವತ್ತು ಮನ್ನದ ಕಾರ್ಯಕ್ರಮ ಎಲ್ಲ ಮಾಡ್ತಾರಲ್ಲ, ಅದೆಲ್ಲ ಮುಗಿಸ್ತಾರಂತ ಇವತ್ತು. ನಾಳೆ ಅಮಾವಾಸ್ಯೆ ಬೇರೆ, ಅದ್ರ ಸಲುವಾಗಿ ನಮ್ಮ ಮನೆಯವ್ರು ಹೋಗಿದ್ದಾರೆ ಈಗ ಎಲ್ಲ ಮುಗಿಸ್ಕೊಂಬರಾಕ. ಬೆಳಿಗ್ಗೆ ಅವ್ರಿಗೂ ಸ್ವಲ್ಪ ಏನೇನೋ ಒಂದು ಸ್ವಲ್ಪ ತಿಂಡಿ ಮಾಡಿಸಿ ಮತ್ತೆ ಒಂದು ಸ್ವಲ್ಪ ಕೊಟ್ಟು ಕಳಿಸಿದ್ದೀನಿ. ನೋಡೋಣ, ಪಾಪ ಎಲ್ಲ ಮಾಡಬೇಕಾಗ್ತದಲ್ಲ. ಆಫೀಸ್ ಇದ್ದರೂ ಏನಾಯಿತು, ಈ ಜವಾಬ್ದಾರಿಗಳೆಲ್ಲ ನಿಭಾಯಿಸ್ಕೊಳ್ಬೇಕಾಗ್ತದೆ, ಹೋಗ್ಬೇಕಾಗ್ತದೆ. ಎಷ್ಟೊಂದೆಲ್ಲ ಎಲ್ಲ ಮೊದಲಿಂದ ನಮಗೆಲ್ಲ ಪರಿಚಯ ಇರ್ತಾರಲ್ಲ ಪಾಪ, ಹಿಂಗಾಗ್ತದೆ ನೋಡಿ. ಅದಕ್ಕೆ ನಾನು ಹೇಳ್ತೀನಿ ನಿಮ್ಗೆ, ಇರೋ ತನಕ ಅಷ್ಟೇ ನಮ್ಮದೆಲ್ಲ, ಆಮೇಲೆ ಏನಿಲ್ಲ. ಅದಕ್ಕೆ ಹಾಗೆಲ್ಲ ಮಾಡೋಕೆ ಹೋಗ್ಬೇಡಿ. ಎಷ್ಟು ಆಗ್ತದೆ ಅಷ್ಟು, ಯಾವ ಕ್ಷಣ ಏನಂತ ಗೊತ್ತಿಲ್ಲ, ಎಷ್ಟು ಆಗ್ತದೆ ಅಷ್ಟು ಆರಾಮಾಗಿರಿ, ಪ್ರೀತಿಯಿಂದಿರಿ. ಮತ್ತು ನಿಮ್ಮ ಜೊತೆ ಯಾರ್ಯಾರು ಇರ್ತಾರಲ್ಲ ಅವ್ರಿಗೂ ಪ್ರೀತಿಯಿಂದ ಖುಷಿಯಿಂದ ಇಡ್ರಿ. ನಿಂಗೆ ಆರಾಮಾಗಿದ್ದೇನಿಲ್ಲ ನೀನು? ಏನಿದೆ ಸಲಾಡ್ ಥರ ತಿನ್ನೋದು ಹಿಂಗೆ? ಇದು ಏನೋ ಅಂತಾರಲ್ಲ ಇದಕ್ಕೆ, ಇದು ಸ್ಯಾಂಡ್ವಿಚ್ ಅಲ್ಲ? ನೀ ಯಾವ ಥರ ಸ್ಯಾಂಡ್ವಿಚ್ ಮಾಡ್ಕೋತಿ? ನನ್ನ ಅಭಿಮಾನಿಗಳು ತೋರಿಸು.
ಭಾಷೆ ತೋರ್ಸತ್.
ನೋಡಿದ್ರ ಅವಳ್ದ ಏನು ಹೆಲ್ತದ ನೀವು ನೋಡ್ರಿ, ಅವಳ ಹೆಲ್ತ್ ಟಿಪ್ಸ್ಗಳು ಏನು ನೋಡ್ರಿ, ಏನು ತಿಂತಾ ಇದ್ದಾಳೆ ನೋಡಿ ಬೆಳಿಗ್ಗೆ ಬೆಳಿಗ್ಗೆ ಎದ್ದ ಕೂಡಲೇ. ಅಕ್ಕಿಗೆ ಭಾಳ ಇಷ್ಟ ಆಗ್ತದೆ. ಅದ್ರಾಗ ಏನು ಸಕ್ಕರೆ ಇಲ್ಲ, ಏನಿಲ್ಲ, ಜೇನುತುಪ್ಪ ಇಲ್ಲ, ಏನೂ ಇಲ್ಲ. ಸುಮ್ಮನೆ ಅದ್ರ ಜೊತೆ ಮಿಕ್ಸ್ ಮಾಡ್ಕೊಂಡು ಏನು ಮಾಡ್ತಾಳೆ, ಇದೊಂದು ಏನೋ ಭಾಳ ಇಷ್ಟ ಅವಳಿಗೆ ಈ ರೀತಿ ತಿನ್ನೋದು.
ಮಧ್ಯ ಏನು ಮಾಡ್ತಾಳೆ, ಬಾಳೆಹಣ್ಣು ನಡು ನಡು ಪೀಸ್ ಮಾಡಿ ಮಾಡಿ ಹಾಕ್ತಾಳೆ. ಮತ್ತು ಎರಡು ಸೈಡ ಬ್ರೆಡ್ ಪೀಸ್ ಇಟ್ಟು ತಿಂತಾಳೆ ನೋಡಿ. ನಿಮಗೂ ಬೇಕಾದ್ರೆ ತಿನ್ನಿರಿ, ನೀವು ತಿಂದು ನೋಡ್ರಿ, ಮತ್ತು ಸರಿ ಅನಿಸ್ತದೆ. ನಾನಂತೂ ಯಾವಾಗ ತಿಂದಿಲ್ಲ, ನನಗಂತೂ ಅದ್ರ ಟೇಸ್ಟ್ ಗೊತ್ತಿಲ್ಲ. ನಿಮಗೆ ತಿಂದು ನಂಗೆ ಕಮೆಂಟ್ ಮಾಡಿರಿ ನೀವು. ಮತ್ತು ಟೈಮು 9 ಗಂಟೆ ಆಗದ, ಇವಳು ರೆಡಿ ಆಗ್ತಾಳಂತ, ಈಗ ಹೋಗ್ತಾಳಂತ ಕಾಲೇಜ್ಗೆ. ಮತ್ತೆ ನೋಡೋಣ, ಏನಾದರೂ ಸ್ವಲ್ಪ ಹೋಗಿ ಡಬಾಗ ಮಾಡೋಣ. ನಾನು ಚಹಾ ಕುಡಿಯಾಕ ಕೂತಿದ್ದೀನಿ. ಇಲ್ಲಿ ನೋಡಿ, ಚಹಾ ಇಟ್ಕೊಂಡು ಕೂತಿದ್ದೀನಿ. ಚಹಾ ಕುಡಿಲಿಕ್ಕೂ ಮನ್ಸು ಆಗ್ತಾ ಇಲ್ಲ ನಂಗೆ. ಏನು ಮಾಡ್ತೀರಾ, ಹಿಂಗಾಗದ್ ನೋಡಿ. ಆರಾಮಿಲ್ಲ ಅಂತಂದ್ಮೇಲೆ ಏನೂ ನನಗೆ ರುಚಿನ ಅನ್ಸೋದು ಬಾಯಿಗೆ. ಅವು ಸ್ಕೂಟಿ ತೊಗೊಂಡು ಹೋಗ್ತಾ ಅಂತಲ್ರಿ. 9:30 ಆಗೈತೆ. ಅಪ್ಪು ಬರಾತಿಲ್ಲ ನಿಮ್ಮ ಜೊತೆ? ಮತ್ತೆ ಇನ್ನೂ ರೆಡಿ ಆಗಿಲ್ಲ ಅವ. ನೋಡಿ, ಮನೆ ತುಂಬ ಚಿಪ್ಲಿ ಎಲ್ಲ ಊರಿಂದ ತೊಗೊಂಬಂದು ತೊಳೆದು ಮಾಡಿ ಎಲ್ಲ ಇಟ್ಟೆ ಜಾಗ ಬೊಂಬೆ ಅದರ ಜಾಗ ಕೂತು. ಈಗ ಮನೆ ಕ್ಲೀನ್ ಮಾಡ್ಕೋದು ಕೆಲಸ ಒಂದು ದೊಡ್ಡ ಕೆಲಸ ಅದ. ಒಂದು ಕಡೆಯಿಂದ ಯಾವ ಕಡೆಯಿಂದ ಕ್ಲೀನ್ ಮಾಡೋದು ಗೊತ್ತಾಗೋದು ನಮಗಂತೂ. ಹೆಲ್ಮೆಟ ಇಲ್ಲೇ ಐತ್ಲ, ಇದು ತಗೋ. ಅದೇ ನೀರಿನ ಚಾವಿ ಇದು ಅದು ಹಾಕ್ರಿ. ಹಸು ಕರೆಕ್ಟ್ ಹಾಕು ಶಾಂಭವಿ ಶೂಸ್. ಪಾಪ ಆರಾಮಿಲ್ಲ ಏನಿಲ್ಲ, ಆದರೂ ಕಾಲೇಜಿಗೆ ಹೋಗ್ಬೇಕು. ಏನು ಮಾಡ್ತೀರಾ? ಎಲ್ಲ ಪರಿವಾರನ ಕರ್ಕೊಂಡು ಊಟಕ್ಕೆ ಬಂದಿದ್ದಾವೆ ನೋಡಿ. ಎಲ್ಲೆಲ್ಲಿ ಕೂತಿದ್ದಾವೆ ನೋಡಿ ಎಲ್ಲ. ನೋಡಿದ್ರ ಹಿಂಗೆ ಮಾಡ್ತಾವೆ. ಏನೇನೋ ಏನೇನೋ ತಿಂತಾ ಇದ್ದಾವೆ ಪಾಪ. ಎಲ್ಲ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಇಟ್ಟಿರ್ತೀನಿ ಅವ್ರಿಗೆ. ತಿನ್ಕೋತ ಕೂತಿರ್ತಾವೆ, ಆಟ ಮಾಡ್ಕೋತ ಒಂದು ಒಂದು ಬಂದ್ಮೇಲೆ ಒಂದು. ಈ ಚಿನ್ನು ಒಬ್ರು ದುಡಿತಾ ಇದ್ದಾರೆ, ಎಷ್ಟು ಜನ ಊಟ ಹಾಕ್ತಾ ಇದ್ದಾರೆ, ಎಷ್ಟು ಜನ ಆಶೀರ್ವಾದ ಪಡಿತಾ ಇದ್ದಾರೆ ನೋಡಿ ಇವರು. ಹಾಂ, ಎಷ್ಟು ದೊಡ್ಡ ಮನಸ್ಸಾದರೂ ಐತಿ. ಹ್ಞೂ ಅಲ್ಲ ರೀ. ಸೂರ್ಯದೇವಾಗ ನೀರು ಕೊಡ್ತೀರೇನಿಲ್ಲ? ಸೂರ್ಯದೇವಾಗ ನೀರು ಕೊಡ್ತೇರೇನಿಲ್ಲ? ತಗೊಳ್ಳಿ, ಅದು ತುಂಬ್ಕೊಳ್ಳಿ ನೋಡೋಣ. ನೀರಿನ ಕ್ಯಾನ್ ಹಾಕಕ್ಕೆ ಹೇಳ್ದೆ ಜಿನ್ನೋಗ. ಇಲ್ಲಿ ಊಟಕ್ಕೆ ಏನೇನು ಕೊಟ್ಟೇನಿ ನೋಡಿ ಅವ್ರಿಗೆ ತಿನ್ನಾಕ. ಸಾರು ಮಾಡಿದ್ದೀನಿ, ಬೇಳೆ ಸಾರು.
ಸ್ವಲ್ಪ ಮಾಡೋದು.
ಹ್ಞೂ ಹೌದು. ಆಮೇಲೆ ಕಾಳು ಇಟ್ಟಿದ್ದೀನಿ, ಮತ್ತು ಬ್ರೆಡ್ ಇತ್ತು, ಬ್ರೆಡ್ ತಿಂತಾ ಇದ್ದಾರೆ. ಆಮೇಲೆ ಮತ್ತು ಅನ್ನ ಇಟ್ಟಿದ್ದೀನಿ ಒಂದು ಸ್ವಲ್ಪ. ಅಲ್ಲಿ ನೋಡಿ ಏನು ಹೊಡ್ಯತ್ತಾರ ಕಾಳುಗಳು ಹಂಗೆ ಅವ್ರ ಮುಂದೆ ಕಾಣಿಸೋತಾರ. ಏನು ಹೇಳಿ ಅಲ್ಲ, ಎದಕ್ಕೆ ತಿಂತಾ ಇದ್ದೀರಾ ಇದು?
ಮೊಳಕೆ ಕಾಳು ಆರೋಗ್ಯಕ್ಕೆ ಹೆಚ್ಚು.
ಓಕೆ ಓಕೆ, ತಿನ್ರಿ. ಇಲ್ಲಿ ನೋಡಿ ಗುಬ್ಬಚ್ಚಿ ಏನು ಕೂತದ. ತಿನ್ನು, ಊಟ ಮಾಡಿ. ಕೆಲಸ ಮಾಡ್ತಾರೆ.
ಎಲ್ಲ ನಿನ್ನೆ ಎಲ್ಲ ಸ್ವಚ್ಛ ತೊಳೆದ ಇದೆಲ್ಲ. ಹಾಂ, ತೊಳೆದು ಎಲ್ಲ ನೀಟಾಗಿ ಮಾಡಿ ನೀರು ತೆಗ್ದ ಎಲ್ಲ ಮಾಡ್ಯಾನ ನೋಡಿ. ಅದಕ್ಕೆ ಎಲ್ಲ ಮ್ಯಾಲೆ ಎಲ್ಲ ಮ್ಯಾಲೆ. ಹೌದಮ್ಮ.
ಅದ ಮೇನೆ ಹೆಂಗ್ ಹೋದ್ರಿ ಎಲ್ಲಿದ್ರಿ?
ಅಲ್ಲೇ ಇತ್ತಲ್ಲ ಕೆಳಗೆ. ಈಗ ನೋಡಿ, ಇದಷ್ಟು ಸ್ಪಿನ್ ಮಾಡೋಣ ಅಂತ ಬಂದೆ. ಸ್ವಲ್ಪ ಸ್ಪಿನ್ ಮಾಡಿದೆ ಅಂದ್ರೆ ಮತ್ತೆ ಒಣಗ ಹಾಕಕ್ಕೆ ಬರ್ತದೆ. ಮಾದ್ ಮಾಪ್ನು ಆಟೋಮೆಟಿಕ್ ಆಗೋದು ಬಂದಾಗದ ಮತ್ತು ನೀರು ಸ್ಟಾರ್ಟ್ ಆಗ್ತದೆ ನೋಡಿ ಈಗ ಬಟನ್. ಏನು ಮಾಡ್ತೀರಾ, ಡಬಲ್ ಡಬಲ್ ಕೆಲಸ ಆಗ್ಬಿಟ್ಟದ ನಂಗೆ. ಕೆಲಸ ಒಳಗೆ ಕೆಲಸ. ಮತ್ತೆ ಸ್ಟಾರ್ಟ್ ಆಯ್ತು ನೋಡಿ ಎಷ್ಟು ಬೇಗ. ನಿಮ್ಮ ಜೊತೆ ಮಾತಾಡೋ ತನಕ ನೀರು ಸ್ಟಾರ್ಟ್ ಆಗದ. ಚಿನ್ನದ ಡಬ್ಬ ರೆಡಿ ಐತಿ, ಬಾಟಲ್ ಒಂದು ತುಂಬ್ಕೊಡ್ತೀನಿ ರೀ ಅವ್ರಿಗೆ. ನೀರು ಐತೇನಿ ಇಲ್ಲೇನೋ ಕಾರೊಳಗೆ ಯಾವುದಾದ್ರೂ ಒಂದು ನೀರು ಕುಡ್ಕೋತ ಕೊಡ್ತಾರೆ. ನೀವು ಚೀಲ ತುಂಬ್ಕೊಂಡು ತಗೋತಾ ಇದ್ದಾರೆ ನೋಡಿ. ಏನು ಮಾಡ್ತೀರಾ, ಕೆಲಸ ಇಲ್ದ. ನೋಡಿ ಎಷ್ಟು ಹಿಂಡ್ದಪ್ಪ ನಾಯಿಗಳು, ಎಷ್ಟೊಂದು ಬಂದ್ಬಿಟ್ಟಿದಾವೆ ನೋಡಿ ಒಮ್ಮೆ. ಈಗ ಬೇರೆ ನಾಯಿಗಳು ಬರ್ಲಿಕ್ಕೆ ಕೊಡ್ತಾ ಇಲ್ಲ ನೋಡಿ ಈ ಕಡೆ. ಇದು ಎಲ್ಲಿಂದ ಓಡ್ ಬಂತು ನೋಡಿ ಎಷ್ಟು ಜೋರ್ಲೆ. ಸ್ವಲ್ಪ ಆವಾಜ್ ಕೇಳಿಸ್ತಂದ್ರೆ ಸಾಕು. ಫೋನು ತಗೊಂಡ್ರಲ್ಲ, ಹುಷಾರಾಗಿ ಹೋಗ್ಬರ್ರಿ, ಏನು ತಿನ್ಕೋತ ಕೊಡ್ಬೇಡಿ ಅಲ್ಲಿ. ಒಂದು ಬಟ್ಟೆ ತೊಳೆದಾಗತ್ತೆ ಮಷೀನ. ಎಷ್ಟೊಂದು ಮಷೀನ್ ಇದ್ರೆ ಅನುಕೂಲ ಆಗ್ತದೆ. ಎಷ್ಟಾಗ್ತದೆ ನಿಮ್ಮ ಕೈಯಿಂದ ಮಷೀನು ತೊಗೊಂಬರ್ರಿ ಮನೆ ಒಳಗೆ. ಪಾಪ ಎಷ್ಟೊಂದು ಮೊದಲಿನಂಗೆ ಈಗ ಎಲ್ಲ ಬಟ್ಟೆ ತೊಳೆಯೋದು ಮಾಡೋದು ಆಗಲ್ಲ. ನಿಮಗೆ ಅನುಕೂಲ ಇತ್ತಂದ್ರೆ ತಂದು ಕೊಡ್ರಿ ಮನೆ ಒಳಗೆ ಮಷೀನು. ಪಾಪ ಮಷೀನ್ ಅಂದ್ರೂ ಏನು, ಅದು ಬಟ್ಟೆ ತೊಳಿತದ, ನಾವು ಒಣಗಿ ಹಾಕಬೇಕು ಮತ್ತು ಮಡ್ಚಿಡ್ಬೇಕು, ಭಾಳಷ್ಟು ಕೆಲಸ ಇರ್ತಾವ. ಏನು ಎಲ್ಲಾನು ಮಷೀನ್ ಮಾಡೋಕ್ಕಾಗಲ್ಲ. ಅದಕ್ಕೆ ಕೆಲಸನೇ ಇಲ್ಲ ಅಂತ ಅನ್ನಕ್ಕೆ ಹೋಗ್ಬೇಡಿ. ಭಾಳಷ್ಟು ಮನೆ ಒಳಗೆ ಕೆಲಸಗಳು ಇರ್ತಾವ. ನಿಮ್ಗೆ ಎಷ್ಟು ಆಗ್ತದಲ್ಲ ಅಷ್ಟು ಅನುಕೂಲ ಮಾಡಿಕೊಡಿ. ಯಾಕಂದರೆ ಯಾವಾಗ ಯಾವ ಕ್ಷಣ ಏನಂತ ಗೊತ್ತಿಲ್ಲ. ಇರೋ ತನಕ ನೀವೆಲ್ಲ ಎಂಜಾಯ್ ಮಾಡಿರಿ, ಅವ್ರಿಗೂ ಖುಷಿಯಾಗಿಡ್ರಿ, ನೀವು ಖುಷಿಯಾಗಿ ಇರ್ರಿ ಅಂತ ಹೇಳಿ ನಾನು ಇಷ್ಟೊಂದೆಲ್ಲ ನಿಮ್ಮ ಸಲುವಾಗೆಲ್ಲ ಈ ವಿಡಿಯೋಗಳನ್ನ ನಾನು ಎಷ್ಟೊಂದು ಕಷ್ಟಪಟ್ಟೆಲ್ಲ ಮಾಡ್ತಾಯಿದ್ದೀನಿ. ಅದಕ್ಕೆ ನಾವು ಅಷ್ಟೇ ಖುಷಿಯಾಗಿರೋದು ಬೇಡ, ನಮ್ಮ ಜೊತೆ ಇರೋರ್ನೂ ಖುಷಿಯಾಗಿ ಇಡೋಣ ಅಂತ ಹೇಳಿ ಅದಕ್ಕೆ ನಾನು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಒಂದು ಒಳ್ಳೆಯ ಮಷೀನ್ ಮನೆ ಒಳಗೆ, ವಾಷಿಂಗ್ ಮಿಷಿನ್ ಯಾರ ಮನೆ ಒಳಗೆ ಇಲ್ಲಲ್ಲ, ಅನುಕೂಲ ಇತ್ತಂದ್ರೆ ನಿಮಗೆ ತಂದು ಕೊಡಿ ಅವರಿಗೆ. ಮತ್ತು ಎಷ್ಟು ಅವ್ರ ಮುಖದ ಮೇಲೆ ಖುಷಿ ನೋಡಿ. ಇಬ್ರೂ ಬಂದಿದ್ದಾರೆ ನೋಡಿ.
ಗೇಟ್ ಚಾವಿ, ಗೇಟ್ ಚಾವಿ.
ಸ್ಟೆಥೋಸ್ಕೋಪ್ ಲಾಕ್ ನನ್ನ ಕಡೆ ಲಾಕ್ ಮಾಡೋದ ಎಷ್ಟು? ಹೌದು.
ಇದು ಒಂದು ಲಾಕ್ ಐತ್ಲ, ಅದು ಲಾಕ್.
ಇದಲ್ಲ ಗಾಡಿ ಇಡಾಕ್ ಹೋದಳ ನೋಡಿ, ಎಷ್ಟು ಕಿರಿಕಿರಿ ನೋಡಿ, ಹಿಂಗೆ ಮಾಡ್ತಾಳೆ ನೋಡಿ. ಏನು ಮಾಡ್ತೀರ? ನಾದ್ರೂ ಇಡಬಾರ್ದಾ?
ಕೆಲಸ ಆಯ್ತು.
ಆ ಬಾಗ್ಲ ಬಿದ್ದೈತಿ. ಏನು ಬಾಗ್ಲ ಬಿದ್ದದ? ಛೀ ಛೀ ಛೀ. ಬೀಗ್ತಾ ಇದ್ದಾಳಪ್ಪ ಬಂದ ತಕ್ಷಣ. ಹೌದಾ?
ಅಲ್ಲಿ ಹೊರಗೆ ಬಂದ ಬಾಗ್ಲ ಬಿಚ್ಚುವಾಗ ಹಂಗಂಗು ಅವಾಜು ಬರತ್ತಿತ್ತು.
ಹ್ಞೂ.
ನೋಡಲ್ಲ, ನೋಡಿದಿ?
ಹೌದು, ಹೇಳಕ್ ಬರ್ತೈತೆ. ಬಿಚ್ಚೈತೆ ಏನೋ ಅದು ಸ್ಕ್ರೂ. ಈಗ ಹಾಕಕ್ಕೆ ಬರತೈತೇನಿಲ್ಲ.
ಜಗ್ಬೇಕಾಗುತ್ತೆ.
ಹ್ಞೂ, ಈ ಸೈಡಿಗೆ ಬಂದೈತಿ ಇದು. ಹಿಂಗೆಲ್ಲ ಪೂರ್ತಿ ಹಿಂಗೆ ಈ ಕೆಳಗಿಂದೆಲ್ಲ. ಹಾಂ.
ಹೇಳೋದು ಹೇಳಿ ಮತ್ತೆ ನಂಗೆ ಮಾತಾಡಕ್ ಆಗಲ್ಲ.
ಯಾಕಂತ ಅವ್ರಿಗೆ ಅಷ್ಟು ಇಷ್ಟ ಆಗಿತ್ತು ಮತ್ತೆ ಬಾ ಅಂತ ಅನ್ಬೇಕು.
ಬಂದಿದ್ರಲ್ಲ.
ಅಲ್ಲ, ಯಾವಾಗ ಫ್ರೀ ಮಾಡ್ಕೊಂಡು ಆರಾಮಾಗಿ. ಹ್ಞೂ, ಭಾಳ ಇಷ್ಟ ಆಗೈತೆ ಅಂತ. ಚಲೋ ಆಯ್ತು ಅಪ್ಪು. ಸಂಜೆ ನೋಡಿ ಮಮ್ಮಿಗೆ ನಮ್ಮ ಮನೆ ಭಾಳ ಇಷ್ಟ ಆಗೈತೆ ಅಂತ. ಹಾಂ, ಹಂಗಾಗೇ ಬಿಟ್ಟೈತಿ. ನಂಗಂತೂ ಏನು ಮಾಡಲಿ, ಏನು ವಿಡಿಯೋ ಮಾಡಲಿ, ಏನು ಶಾರ್ಟ್ಸ್ ಮಾಡಲಿ ಅಂತ ನಂಗಂತೂ ಇದಾಗ್ಬಿಟ್ಟೈತಿ ಈಗ. ಇದೇನು ನಿನ್ನ ಸಲುವಾಗಿ? ನನ್ನ ಸಲುವಾಗಿ ಏನು ತಂದಿರಿ?
ನಿನ್ ಸಲುವಾಗಿ ತಂದೆ.
ಹೌದಾ, ನನ್ನ ಸಲುವಾಗಿ ತಂದಿದ್ದೀರಾ? ನಿಮ್ಮ ಜೊತೆ ನಂದು ಚಾನ್ಸ್ ಇತ್ತು.
ಎರಡು ನಿಮ್ಮದಿದ್ ನಂದು.
ವೆಜ್ ಪ್ಯಾಟೀಸ, ಎಗ್ ಪ್ಯಾಟೀಸಾ?
ನಂದು
ಇದೇನು ಕೊಟ್ಟಾರ?
ಅದು ವೆಜ್.
ಸಾಸು ಕೊಟ್ಟಾರ.
ನಡುವೆ ನಿಂದಿರ್ತಾರ ಅಥವಾ ಹಿಂಗೆ ನಡುವೆ.
ಮಾಡಿಬಿಟ್ಟ ನೋಡಿ ಒಮ್ಮೆ. ಪೂರ್ತಿ ಹಿಂಗೆ ಲೈಟಿಂಗ್ ಸರಾನ ಆಗೈತಿ ಎಲ್ಲ ಕಡೆ, ಬೆಳಕು ಲೈಟ್. ಇದ ಒಂದೊಂದು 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 ಬಿಟ್ಟು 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 ಹತ್ತಾವ ಇವು. ಎಷ್ಟು ಮಸ್ತ್ ಕಾಣಿಸ್ತೈತೆ ನೋಡ್ರಿ ಲೈಟ್. ಇದು ಇದು ಸ್ಟಾಪ್ ಆಗಲ್ಲ, ಹಂಗೆ ಹಚ್ಚಿ ಬಿಟ್ಟಂಗಿದೆ. ಇದು ಪಕ್ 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 ಇದು. ಹ್ಞೂ ಹ್ಞೂ ಇದು ಸ್ಟಾಪ್. ಇದಂತೂ ಫುಲ್ಲು ಬೆಳಕ ಬೆಳಕ. ಇಲ್ಲಿ ನೋಡಿ, ಶಮಾನಾಗ ಏನು ಕೆಲಸ ಹಚ್ಚಿಬಿಟ್ಟಿದ್ವಿ ನಾವು. ಗಾರ್ಡನ್ದಾಗ ಯಾರು ಚೋರ್ ಬಂದ್ರು ಅಂತ ಆತೇವೆ. ಪನ್ ಫೋನ್ ಮಾಡಿದ್ರು, ಬಿಟ್ಟಾರಂತೆ. ಈಗ ಬರ್ಬೋದು ಇನ್ನೊಂದು ಅರ್ಧ ತಾಸು ಒಳಗೆ. ನೀರು ಹೊಂಟಿವ್ರ ಮನೆಗೆ ಹೋಗ್ತೀವಿ.
ಇಲ್ಲ, ದೂರ ಐತಲ್ಲ, ಎರಡು ಎರಡು ಅಂದ್ರೆ ಅವಾಗ ಭಾಳ ಹೊತ್ತಾಯ್ತು ಬಿಟ್ಟು, 2.5 ತಾಸು ಅದು ಆಗ್ಬೋದು.
ಅರ್ಧ ತಾಸು
ಹ್ಮ್.
ನೀವು ಬರ್ತಿ?
ಹ್ಮ್.
ಸ್ವಲ್ಪ ಚೂಡ ಅದು ಕೊಡ್ಲೇನು ಅವ್ರಿಗೆ ಕೊಟ್ಟು ಬಾ ಅಂತೆ. ಚೂಡ ಮತ್ತು ಸ್ವಲ್ಪ ಬಾ ಇದಾದು ಕೊಟ್ಟೆ ನಾವು, ಟೊಮೆಟೊ ಅನ್ನೋದು. ಅಪ್ಪು ಹೀರೋಕಾಗಳ ಮನೆಗೆ ಹೋಗಿ ಬರ್ತೇನಂತಂದ, ಅದಕ್ಕೆ ಸ್ವಲ್ಪ ಟೊಮೆಟೊ ಚೂಡ ಅದು ತೊಗೊಂಡೋಗಪ್ಪ ಅವರಿಗೆ. ಹೋಗಿ ನನಗೂ ಹೋಗಿ ಬರೋಕ್ಕಾಗಿಲ್ಲ. ಯಾವಾಗ ಹೋಗೋಕ್ಕಾಗ್ತೈತೋ, ಭೇಟಿ ಆಗಕ್ಕಾಗ್ತೈತೋ ಏನೋಪ್ಪ. ಇತ್ತು ಹೇಳಿ ಕೊಟ್ಟು ಬಾ, ಆರಾಮದೇವು ಅಂತ ಹೇಳು.
ಹ್ಮ್.
ಮತ್ತು ಎಲ್ಲರಿಗೂ ಸ್ವಲ್ಪ ನೆಗಡಿ ಕೆಮ್ಮದು ಬಂದೈತಿ, ಆರಾಮ ಅನ್ಸ್ವತ್ತು ಹೋಗಿನ.
ಆರಾಮದೇವಂತ ಹೇಳು, ಮತ್ತೆಲ್ಲಾರು ನೆಗಡಿ.
ಹಂಗಲ್ಲ, ಈಗ ಆರಾಮದೇವ ಅಂತ ಹೇಳಂತ. ಈಗ ಆರಾಮದೇವಿ, ಆಮೇಲೆ ಮೊದಲು ಸ್ವಲ್ಪ ನೆಗಡಿ ಅದು ಎಲ್ಲ ಬಂದಿತ್ತು. ನಿಂಗೂ ಆರಾಮಿಲ್ಲದೆ ಇರೋದು ಹೇಳ. ಕಣ್ಣು ಬಂದು ಆಕಳಿಸ್ಕೋತ ಬಂದೀಯ. ಆರಾಮದಾರ?
ಹ್ಮ್.
ಭೇಟಿಯಾಗಿದ್ರು. ಮತ್ತೆ ಯಾರು ಬಂದಾರ? ಮನೆಯದು ಎಲ್ಲ ಆಗೈತಿ.
ಪ್ಲಂಬಿಂಗ್ದೆಲ್ಲ ಕೆಲಸ ಆಯ್ತಂತ ಈಗ.
ಹೌದು, ಭಾಳ ಬೇಗ ಆಗೈತ್ಲಪ್ಪ ಅಷ್ಟ.
ಗಿಲಾವ್ ನಡ್ದೈತಿ.
ಹ್ಞೂ, ಚಲೋ ಆಯ್ತಲ್ಲ.
ಹ್ಮ್.
ಮತ್ತೇನು ಆತಿದ್ರು?
ನಮ್ದೆಲ್ಲ ವಿಡಿಯೋಸ್ ನೋಡಕ.
ಹೌದಾ? ಹ್ಞೂ, ಏನು ಇಷ್ಟ ಆಗೈತಂತ
ಎಲ್ಲಾರು ಚಲೋ ಅನ್ಸಕ್ಕೆ ಚಿತ್ರ ಅದು ಭಾಳ ಚಲೋ ಮಾಡ್ಯಾರಿ ಅಂತ ಹೇಳಾಕತ್ತಿದ್ರು.
ಹೇಳಿದ್ರ? ಅಜ್ಜಿ ಹೇಳಬೇಕು, ಅಜ್ಜಿ ಒಂದ ದಿನ ಬಂದು ಹೋದ್ರು.
ನಾ ಹೇಳಿದ್ದೆ, ಹೌದಾ ಹೇಳಿದ್ವಿ ಅಜ್ಜಿ ಬಂದು ಹೋದ್ರ.
ಹಾಂ ಹಾಂ, ಜಾತ್ರೆ ಸಲುವಾಗಿ
ಸಮ್ಮುಗಳ ಫಂಕ್ಷನ್ ಭಾಳ ಚಲೋ ಆಗೈತೆ ಅಂತ ಹೇಳಿದ್ರು.
ಯಾವುದು?
ಸಮ್ಮುಗಳ ಕಾಲೇಜ್ ಫಂಕ್ಷನ್.
ಹಾಂ ಹಾಂ ಹಾಂ, ಅದು ಎಲ್ಲ ನೋಡಿ.
ಅದು ಚಲೋ ಆಗೈತೆ.
ಹಾಂ ಹೌದು, ಅವ್ರಿಗೆ ಆ ಥರ ಫಂಕ್ಷನ್ ಅಂದ್ರೆ ಭಾಳ ಇಷ್ಟ ಆಗ್ತೈತೆ ಅವ್ರಿಗೆ.
ಹ್ಮ್.
ಚಲೋ ಚಲೋ ಆಯಿತು. ಊಟ ಮಾಡಿ ನಡಿ. ಇರ್ಬೇಕು ನಂಗೆ ಬೈದ್ ಬೈತಾ ನೋಡಿ ಹೆಂಗೆ ಮಾಡತ್ತ ಅಲ್ಲಿ ನಾಟಕ. ಸೂರಿ ಅವ್ರಿಗೂ ಬಂದರು. ಒಂದೊಂದ್ಸಲ ಪ್ರೀತಿಲೇ ಅವ್ರಿಗೆ ಸೂರಿಯವರೇ ಅಂತೇವೆ ನಾವು. ಪಾಪಿಗೆ ಬೇಜಾರೊಳಗೆ ಬಂದಾರ ಅವ್ರ. ಅರೇ, ಕಾರ್ ತೊಳಿತೀರಾ? ಕಾರ್ ತೊಳೆಯೋರಿದ್ದೀರಾ? ಮತ್ತೆ ಹೆಂಗೆ ಬಾಲ ತೆಗಿಲ್ಲ? ತೆಗ್ದಿದ್ದದ. ಜಾನಿ ಜಾನ್, ಸ್ವಲ್ಪ ಏನೋ ತಿಂತಿ? ಏನು ತಿಂತಿ? ಏನು ಬೇಡ ನಿಂಗೆ. ಇಲ್ಲೇ ಮಲ್ಕೋತೀಯ? ಟೈಮ್ ಆಗದ, 10 ಗಂಟೆ ಆಗದ ಈಗ. ಹ್ಞೂ, ಎಲ್ಲ ಕಾಲಾಗೆಲ್ಲ ಹಿಂಗೆ ಇಟ್ಕೊಂಡು ಮಾಡ್ಕೊಂಡು ಇಲ್ಲೇ ಮಲ್ಕೊಂಡ್ಬಿಡ್ತಾವ ನೋಡಿ. ಏನು ಮಾಡ್ತೀರಾ? ಹಿಂಗದ ನೋಡಿ ಅಭ್ಯಾಸ ಅಂದ್ರೆ.
ಆರಾಮಿದ್ರಿ?
ಈಗ ಇವ್ರು ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಬಂದರು. ಮತ್ತು ಎಲ್ಲಿ ಹೋಗಿದ್ರು ಏನಂತ ನಿಮ್ಗೆ ಹೇಳ್ತಾರೆ, ಬರ್ರಿ. ಎಷ್ಟು ಲೇಟ್ ಆಯ್ತು ನೋಡಿ ಅವ್ರಿಗೆ ಬರಲಿಕ್ಕೆ. ನಾನು ಭಾಳ ತನಕ ದಾರಿ ಕಾದೆ, ಇನ್ನೂ ಯಾಕೆ ಬಂದಿಲ್ಲ ಅಂತ ಹೇಳಿ. ನಾ ಬೆಳಿಗ್ಗೆ ಹೇಳಿದ್ದೆ ಅಲ್ಲ ನಿಮ್ಗೆ, ನಮ್ಮ ಅವ್ರ ರಿಲೇಟಿವ್ಸ್.
ಬೆಳಗ್ಗೆ ನಮ್ಮ ದೊಡ್ಡಮ್ಮನ ಮಗ ಭೈರವಣ್ಣವರು ಫೋನ್ ಮಾಡಿದರು.
ಅದೇ.
ಆಮೇಲೆ ದೊಡ್ಡಪ್ಪನೂ ಫೋನ್ ಮಾಡಿದರು. ಅದು ಚಮನ್ ಮಾವಶಿಯವರ ಒಂದು ನಾಲ್ಕನೇ ನಂಬರ್ ಮಗ ನಾಮದೇವ್ ಅಂತೇಳಿ.
ಹೌದೌದು.
ಅವನು ಇವತ್ತು
ಅವರು ಜನನು ಭಾಳ ಬಂದಿದ್ರಂತೆ.
ಒಂದು 15 ದಿವಸ, ಒಂದು 2-3 ತಿಂಗಳಿಂದ ಅವನು ಆರಾಮಿರಲಿಲ್ಲ.
ಅದೇ ಅದೇ.
ಅವನು ಚೈನ್ ಸ್ಮೋಕರು ಮತ್ತು ಬಹಳಷ್ಟು ಹ್ಯಾಬಿಟ್ಗಳಿದ್ದು ಅವನಿಗೆ, ವ್ಯಸನಗಳು. ಸೊ ಹೀಗಾಗಿ ಅವನು ಇವತ್ತು ಕೊನೆ ಉಸಿರು ಎಳೆದಿದ್ದಾನೆ. ನಾನು ಇವತ್ತು ಬೆಳಗ್ಗೆ ಹೋಗಿದ್ದೆ. ಅಲ್ಲಿ ಹೋಗಿ ಅದು ಅಂತ್ಯಕ್ರಿಯೆಯಲ್ಲಿ ಭಾಗವಹಿಸಿ, ಆಮೇಲೆ ಬರುವಾಗ ಕುಲಗೋಡದಿಂದ ಬರುವಾಗ ವಯ ಸಂಗನಕೇರಿ, ಘಟಪ್ರಭಾ, ಹುಕ್ಕೇರಿ, ಬೆಳಗಾವಿ ಮಾರ್ಗವಾಗಿ ಬಂದೆ. ನಾನು ಬರುವಾಗ ನನ್ನ ಜೊತೆಗೆ ದೊಡ್ಡಪ್ಪ ನಾಗೇಶಣ್ಣ ಮತ್ತು ಅರ್ಜುನ ಅಂಕಲ್ ಅವರು ಇದ್ದರು. ಜೊತೆ ಜೊತೆಗೆ ಶಾಂತಕ್ಕಕ್ಕನ ಮಗಳು ಮತ್ತು ಅಳಿಯ ತುರ್ಕಿವಾಡಿ ಅವರು ಇಲ್ಲಿ ಬೆಳಗಾವಿಯಿಂದ 30 ಕಿಲೋಮೀಟರ್, ಒಂದು 30 ಕಿಲೋಮೀಟರ್ಸ್ ಐತೆ ಇಲ್ಲಿಂದ ಬೆಳಗಾವಿಯಿಂದ.
ಅದೇ ಅದೇ.
ನಮ್ಮ ರೋಡಿಗೆ ಇದ್ದಾರೆ. ಸೊ ಅವ್ರು ನನಗೆ ಗಂಟೆ ಬಿದ್ದರು, ನಾವು ಕರ್ಕೊಂಡು ಹೋಗ್ರಿ, ಕರ್ಕೊಂಡು ಹೋಗ್ರಿ ಅಂತೇಳಿ.
ಆಯ್ತು, ಚಲೋ ಆಯ್ತಲ್ಲ ಮತ್ತೆ.
ಮತ್ತು ಅವರು ನನ್ನ ಜೊತೆಗೆ ಬಂದರು. ಅವರಿಗೆಲ್ಲ ಮರಾಠಿ ಶಾಲೆ ಹತ್ರ ಬಿಟ್ಟೆ ಅವರಿಗೆ. ಸೊ ಅಲ್ಲಿವರೆಗೆ ನಾವು ಬಿಡೋಕ್ಕಿಂತ ಮುಂಚೆ ಅವ್ರ ಮಗ ಬಂದಿದ್ದ ಗಾಡಿ ತೊಗೊಂಡು, ಸ್ಕೂಟಿ. ಸೊ ಅವರು ಮೂರು ಜನ ಹೋದರು. ಮತ್ತು ಹೋಗಿ ಮುಟ್ಟಿದ ಕೂಡಲೇ ಈಗ ಜಸ್ಟ್ ಫೋನ್ ಮಾಡಿದ್ರು, ಹೋಗಿ ಮುಟ್ಟ್ಯಾರಂತ ಆರಾಮಾಗಿ. ಸೊ ಇವತ್ತಿನ ದಿನಚರಿ ಇದಾಗಿದೆ ನಮ್ಮದು.
ಅದೇ ಬೆಳಿಗ್ಗೆ ಮತ್ತೆ ಸ್ವಲ್ಪ ಕೊಟ್ಟಿದ್ದೆ ಅಂತ ಚಲೋ ಆಯ್ತಲ್ಲ ಊಟ ಅದು.
ಆಮೇಲೆ ಬೆಳಗ್ಗೆ ಹೋಗೋ ಬರೀ ಸ್ವಲ್ಪ ಬ್ರೆಡ್ ಮತ್ತು ನಾಷ್ಟ, ಸ್ವಲ್ಪ ಅನ್ನ ತಿಂಡಿ ಮಾಡಿ ಹೋಗಿದ್ದೆ.
ಟೈಮ್ ಭಾಳ ಆಯ್ತು. ಅದೇ ಅದೇ ಎಲ್ಲ ತಿಂದೋಗಿದ್ರು.
ಬಟ್ ಆದರೂ ನಮ್ಮ ಮನೆಯವರು ಬಹಳಷ್ಟು ನನಗೆ ಕಾಳಜಿ ಮಾಡಿ ಚುರುಮರಿ, ಹಣ್ಣು, ಆಮೇಲೆ ಮೊಳಕೆ ಕಾಳು ಎಲ್ಲ ಕೊಟ್ಟಿದ್ರು.
ಎಲ್ಲ ಚಲೋ ಆಯ್ತದ.
ಅದು ಹಸುವಾಗಿತ್ತು ನನಗೆ. ಸೊ ಜನರ ಜೊತೆಗೆ ಎಲ್ಲಿ ತಿನ್ಲಿಕ್ಕೆ ಆಗ್ತಾ ಇರಲಿಲ್ಲ. ಬಟ್ ಎಲ್ಲ ಕೆಲಸ ಮುಗಿದ ನಂತರ ಗಾಡಿಯಲ್ಲಿ ಕೂತ್ಕೊಂಡು ನಾನು ಮತ್ತು ಮೌಶಿ ಸ್ವಲ್ಪ ತಿಂದೀವಿ. ಆಮೇಲೆ ಬರುವಾಗ ನಾಗೇಶ್ ಅಂಕಲ್ಗೆ ಮತ್ತು ಅರ್ಜುನ್ ಅಂಕಲ್ಗೆ, ಲಕ್ಷ್ಮಿಗೆ ಮತ್ತು ಗೋಕುಲ್ ಕೃಷ್ಣ ಅವರಿಗೆ ಅವರು ಶೇಂಗಾ ತಿನ್ನಕ್ಕೆ ಕೊಟ್ಟೆ, ಪೇರು ಕೊಟ್ಟೆ. ಮತ್ತು ಆರಾಮ್ ಮಾಡ್ಕೊಂಡು ಬಂದ್ಬಿಟ್ಟಿವಿ. ಈಗ ಸ್ನಾನ ಆಯಿತು, ಬಟ್ಟೆ ತೊಳ್ಕೊಂಡಾಯ್ತು.
ಆಯ್ತಾಯ್ತು, ಓಕೆ.
ಈಗ ಊಟ ಮಾಡ್ಕೊಂಡು ಮಲ್ಕೊಂಡ್ಬಿಡೋದು.
ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ನಾವು ದೇವ್ರ ಕಡೆ ಪ್ರೇಯರ್ ಮಾಡ್ಕೊಳ್ಳೋಣ. ಪಾಪ ಅವರ ಹೆಂಡತಿ.
ಮಕ್ಕಳು ಬಹಳ ಪ್ರಯತ್ನ ಮಾಡ್ಯಾರ ಅವ್ರ ಮಕ್ಕಳು ಶಿವಾನಂದ ಮತ್ತು ಮಂಜುನಾಥ್ ಅಂತೇಳಿ.
ಹೌದೌದ್ರಿಪಾ. ಒಳ್ಳೆ ಮಕ್ಕಳು, ಒಳ್ಳೆ ಹೆಂಡತಿ.
ಆಮೇಲೆ ಒಬ್ಬರ ಮಗಳು ಸವಿತಾ ಅಂತೇಳಿ ಇಲ್ಲಿ ಬೆಳಗಾವಿ ಕೊಟ್ಟಿದ್ದಾರೆ.
ಹೌದು ಹೌದೌದು.
ಅವಳು ಬಂದರು. ಆಮೇಲೆ ನಾನು ಹೋದ ನಂತರ ಆಮೇಲೆ ಬಂದರು.
ಹೌದಾ?
ಸುನೀತಾನು ಬಂದಿದ್ದರು ಹುಬ್ಬಳ್ಳಿಯಿಂದ. ಸುಮಾರು ಜನ ಬಂದಿದ್ದರು.
ಭಾಳ ಚೆನ್ನಾಗಿ.
ಆಮೇಲೆ ಚಿಕ್ಕೋಡಿದಿಂದ ತುಂಬ ಇದ್ರು, ಬೆಲ್ಲದ ಬಾಗಿ ಅವರು, ಹೌಸಾಬಾಯಿ ಅಕ್ಕ, ಆಮೇಲೆ ಪರಶುರಾಮ ಮಾಮ, ಆಮೇಲೆ ಮುತ್ನಾಳದಿಂದ ಶಿವಾಜಿ ಮಾಮ ಮತ್ತು ಶಾಂತಕ್ಕಕ್ಕ, ಆಮೇಲೆ ಅವರ ಮಕ್ಕಳೆಲ್ಲ ಬಂದಿದ್ದರು.
ಎಲ್ಲ ದೊಡ್ಡ ಬಳಗಲ್ಲ, ಎಲ್ಲ ಕುಟುಂಬ ಹೌದು.
ಮತ್ತು ಮಕ್ಕಳು ಎದುರು ಬಂದಿದ್ದರು. ಎಲ್ಲರೂ ಪರಿಚಯ ಆಯಿತು.
ಅದೇ ಅದೇ.
ಸೊ ಬರ್ರಿ ಮಾಮಾರಿ ಬಂದರೆ ಬರ್ರಿ, ನಾವು ನಂಬರ್ ಕೊಡ್ರಿ ಅಂತ ನಂಬರ್ ತೊಗೊಂಡ್ರು ಈ ಸರ್ಕರಂಜಿ ಅವರು ಮತ್ತು ತುರ್ಕಿಯವರೆಲ್ಲರೂ. ಸೊ ಇವತ್ತಿನ ದಿನಚರಿ ಆಗಿದೆ. ಮತ್ತು ನಾಳೆ ಮತ್ತು ದಿನಚರಿ ನಮಗೆ ನಾಳೆ ಶಿವರಾತ್ರಿ ಇದೆ, ಬಟ್ ನಮಗೆ ರಜೆ ಇಲ್ಲ ಸೆಂಟ್ರಲ್ ಗೌರ್ಮೆಂಟಿಗೆ.
ಆಯ್ತಾಯ್ತು.
ಸೊ ನಾಳೆ ಆಫೀಸಿಗೆ ಹೋಗಬೇಕು.
ಯಾಕೆ? ಹೌದಾ?
ಎಸ್.
ಆಯ್ತು ತಗೊಳಿಪ್ಪ, ಓಕೆ.
ಶುಭ.
ಒಮ್ಮೆ ಸಡನ್ ಆಗಿ ಇದನ್ನು ತಿಂತೇನೆ ಈಗ ಅಂತ ಎದ್ದು ಕೂತಾಳ ನೋಡಿ. ಈಗ ನಂಗೆ ಒಳಗೆ ಮಲ್ಕೊಂಡಿ ಅಂತ ಎಬ್ಬಿಸ್ತಾ ಇದ್ದೀವಿ, ಏನು ಮಾಡಿದ್ರು ಹೇಳಕ್ಕೆ ತಯಾರಿಲ್ಲ. ಸ್ಟೆಪ್ ಚೀಲ್ ತಿಂತೇನೆ, ನಂಗೆ ತಂದು ಕೊಡಂತ ಇಲ್ಲಿ ಕೂತಾಳ ನೋಡಿ. ಇವರು ಒಳಗಡೆ ಹೋಗಿ ಅಲ್ಲಿ ಹಾಸಿಗೆ ಅದು ಇದು ತಯಾರು ಮಾಡ್ತಾ ಇದ್ದಾರೆ ನೋಡಿ.
ಹಿಂಗೈತೆ ನೋಡಿ ಕತಿ ಮನ್ಯಾಗ. ನೋಡಿದ್ರ ಎಷ್ಟೊಂದು ಕೇಳಿ ಬೇಜಾರಾಗ್ತದ. ಹಿಂಗೆಲ್ಲ ಮಾಡಿದ ಕೂಡಲೇ ಹೆಂಡತಿ ಮಕ್ಕಳಿಗೆಲ್ಲ ಎಷ್ಟು ಬೇಜಾರಾಗ್ತದೆ ಗೊತ್ತಾ? ಎಷ್ಟೊಂದು ಎಲ್ಲ ಪಾಪ ಪ್ರಯತ್ನ ಮಾಡಿದಾರೆ, ಖರೆ ಆಗಿಲ್ಲ. ಏನು ಮಾಡೋಕೆ ಬರಲ್ಲ, ಅವ್ರದ್ದು ಅಷ್ಟೇ ಇತ್ತು ಅಂದ್ಕೊಳ್ಳೋದು. ಮತ್ತು ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಮತ್ತು ಈ ವಿಡಿಯೋನು ನಾನು ಇಲ್ಲೇ ಮುಗಿಸ್ತೀನಿ. ಬೆಳಗ್ಗೆಯಿಂದ ಎಡಿಟಿಂಗ್ ಮಾಡೋದು, ಬೇರೆ ವಿಡಿಯೋಗಳು ಜಾತ್ರೆಯಿಂದ ಬಂದಿದ್ದ ಆ ವಿಡಿಯೋಗಳು ಎಡಿಟಿಂಗ್ ಮಾಡೋದು, ಅದೆಲ್ಲ ಮಾಡೋ ಮಟ್ಟ ನನಗೆ ಫುಲ್ ಎಲ್ಲ ಅದು ಶಾರ್ಟ್ಸ್ ಎಲ್ಲ ಬಿಡೋದು ಎಲ್ಲ ಭಾಳಷ್ಟೆಲ್ಲ ನಾನು ಎಲ್ಲ ಇದು ಮಾಡ್ಕೊಂಡು ಎಲ್ಲ ಮಾಡ್ತಾಯಿದ್ದೀನಿ ವಿಡಿಯೋ. ಮತ್ತು ಕಿರುಚಿತ್ರನೂ ಮತ್ತೆ ಒಂದು ಮಾಡ್ಕೊಂಡು ಬಂದಿದ್ದೀವಿ, ಅದೆಲ್ಲ ಮಾಡೋದಿದೆ. ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ನಿಮ್ಗೆ ಇಷ್ಟ ಆಗ್ತದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿತ್ತಂದ್ರೆ ಏನು ಮಾಡ್ಬೇಕು ನೀವು? ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು, ಕಮೆಂಟ್ ಮಾಡೋಕೆ ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ಭಾಳಷ್ಟು ಧನ್ಯವಾದ. ನೋಡಿ ರೀ, ಅವಳ ಸ್ವಲ್ಪ ಚೀಲ್ ತಿಂತ ಅಂತ ಕೊಡಿ ಅವಳಿಗೆ.
ಎಂತೆಂತ?
ಇದು ನೆಗಡಿ ಸಲುವಾಗಿ ತಿಂತಾ ಅಂತ. ನೋಡಿದ್ರ ಹಿಂಗದ ನೋಡಿ. ಆಮೇಲೆ ಈ ಕ್ಷಣ ನಿಮ್ದದ, ಎಂಜಾಯ್ ಮಾಡ್ರಿ. ಯಾವ ಕ್ಷಣ ಏನಂತ ಗೊತ್ತಿಲ್ಲ. ನಿಮ್ಮ ಜೊತೆ ಇರ್ತಾರಲ್ಲ ಅವ್ರಿಗೂ ಖುಷಿಯಾಗಿರ್ರಿ ಮತ್ತು ನೀವು ಖುಷಿಯಾಗಿರ್ರಿ.